ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. ವಿಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು jesseldsouza. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ರಾಮ ಮಂದಿರ ಉದ್ಘಾಟನೆ ಆಗಿ ಎರಡು ದಿನ ಆಯ್ತು. ಆದ್ರೂ ರಾಮ ಮಂದಿರದ ಹೆಸರಲ್ಲಿ ನಡೀತಿರುವ ರಾಜಕೀಯ ಮಾತ್ರ ಕಡಿಮೆ ಆಗಿಲ್ಲ. ಬಿಜೆಪಿಗೆ ಸಹಜವಾಗಿ ಲೋಕಸಭಾ ಚುನಾವಣೆಗೆ ರಾಮ ಮಂದಿರ ಕಿಕ್ ಸ್ಟಾರ್ಟ್ ಆಗಿದೆ. ರಾಮ ಮಂದಿರದ ಉದ್ಘಾಟನೆಯೇ bjp ಪಾಲಿನ ಅರ್ಧ ಪ್ರಚಾರ ಮಾಡಿದೆ. ಅದು ತಪ್ಪಲ್ಲ, bjp ಪ್ರಣಾಳಿಕೆಯಲ್ಲಿ ಹೇಳಿತು, ಅದನ್ನ ಮಾಡಿದೆ, ಲಾಭವನ್ನ ತಗೊಳ್ತಾ ಇದೆ. ಆದ್ರೆ congress ಸೇರಿ ಉಳಿದ ಒಂದಷ್ಟು ಪಕ್ಷಗಳಿಗೆ ರಾಮ ಮಂದಿರ ಒಂಥರ ಬಿಸಿ ತುಪ್ಪವೇ. ಆದ್ರೂ ಕೊನೆ ಪಕ್ಷ ಸೋನಿಯಾ ಗಾಂಧಿ, rahulgandhi ಹಾಗೂ ಖರ್ಗೆ ಸಾಹೇಬ್ರು ಮಂದಿರದ ಉದ್ಘಾಟನೆಗೆ ಹೋಗದೆ ಇದ್ರೂ ಕೂಡ congressನಿಂದ ಒಂದು ಟೀಮ್ ಹೋಗ್ಬೋದು ಅಂತ ಅನ್ಕೊಂಡಿದ್ವಿ. ಆದ್ರೂ ಅದು ಕೂಡ ನಡೀಲೇ ಇಲ್ಲ. ರಾಮ ಮಂದಿರಕ್ಕೆ ಹೋದ್ರೆ rahulgandhi ವಯನಾಡ್ನಲ್ಲಿ ಸೋಲ್ತಾರೆ ಅಂತ ಯಾರೋ ಸಲಹೆ ಕೊಟ್ರಂತೆ. ಅದಕ್ಕೆ rahulgandhiಯೇ ಖುದ್ದಾಗಿ ರಾಮ ಮಂದಿರಕ್ಕೆ ಹೋಗೋದು ಬೇಡ ಅನ್ನುವ ನಿರ್ಧಾರ ಮಾಡಿದಾರಂತೆ. ಹೀಗಂತ ಕೆಲವ್ರು ಹೇಳ್ತಾರೆ, ಬಿಡಿ, ನಾವೇನು ಡೈರೆಕ್ಟ್ ಆಗಿ ನೋಡಿಲ್ಲ. ಇಡೀ ದೇಶ ರಾಮ ಮಂದಿರದ ಗುಂಗಲ್ಲಿದ್ರೆ rahulgandhi ಅವರು bharat ನ್ಯಾಯ ಯಾತ್ರೆಯಲ್ಲಿ ಬ್ಯುಸಿ ಆಗ್ಬಿಟ್ರು. ಸಾಕಷ್ಟು ರಾಜಕೀಯ ವಿಶ್ಲೇಷಕರ ಪ್ರಕಾರ ರಾಮ ಮಂದಿರದ ಉದ್ಘಾಟನೆ ಬಿಜೆಪಿಗೆ ಚುನಾವಣೆಯ ಬೂಸ್ಟ್ ಅಂತ ಹೇಳ್ತಾರೆ. ಆದ್ರೆ ನಮ್ಮ rahulgandhi ಬಳಿ ಪತ್ರಕರ್ತರು ದೇಶದಲ್ಲಿ ರಾಮನ ಅಲೆ ಜೋರಾಗಿದ್ಯಾ ಅಂತ ಕೇಳಿದ್ರೆ rahulgandhi ಅಲೆಗಿಲೆ ಏನಿಲ್ಲ ಅನ್ನುವ ಹಾಗೆ ಹೇಳ್ತಾರೆ.
प्राण प्रतिष्ठा हुई और मेगा शो हुआ वहां पर, और उसका जो एक असर है वो आप जब नौगांव से मोरीगांव के रास्ते में आपने भी देखा होगा, जगह जगह लोग जय श्री राम के नारे लगा रहे थे। ये जो रा, राम लहर है, इसका मुकाबला करने का क्या प्लान है rahulgandhi के पास, congress के पास?
नहीं, देखिए, ये ऐसी कोई बात नहीं है।
congress.
नहीं, देखिए, ये ऐसी कोई बात नहीं है कि लहर है, ऐसी कोई बात नहीं है। मैंने आपको।
ನಿಜ, rahulgandhi ಅವರು ಹೇಳ್ದಾಗೆ ದೇಶದಲ್ಲಿ ಲೆಹರ್ ಅಂದ್ರೆ ಅಲೆ ಇಲ್ಲ, ದೇಶದಲ್ಲಿ ರಾಮನ ಸುನಾಮಿ ಎದ್ದಿದೆ. ಬೇಕಾದ್ರೆ ಕರ್ನಾಟಕದಲ್ಲಿ ನಿಮ್ಮದೇ ಪಕ್ಷದ ಸಿದ್ದರಾಮಯ್ಯ ಅವರನ್ನ ನೋಡಿ. ಹಣೆಗೆ ಕುಂಕುಮ ಇಡೋಕೆ ಬಂದ್ರೆ ಬೇಡ ಅಂತಿದ್ದವರು ಇವತ್ತು ಹಣೆ ಕುಂಕುಮ ಇಟ್ಕೊಂಡು ಜೈ ಶ್ರೀರಾಮ್ ಅಂತ ಹೋದಲ್ಲಿ ಎಲ್ಲ ಘೋಷಣೆ ಕೂಗ್ತಾ ಇದ್ದಾರೆ. ನಾನು ರಾಮ ಭಕ್ತ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ.
ಜೈ ಶ್ರೀರಾಮ್. ನೀವ್ ಹೇಳಲ್ವಾ? ಹೇಳಿ ಒಂದ್ಸರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬರೀ ಅಲೆ ಹೊಡೆತಕ್ಕೆ ಇಷ್ಟು ಬದಲಾಗಲ್ಲ, ಇದು ಸುನಾಮಿಯ ಹೊಡೆತ. rahulgandhi ರಾಮನ ಅಲೆ ಇಲ್ಲ ಅಂತ ಹೇಳಿದ ಮೂರೇ ದಿನಕ್ಕೆ ಇದು ಕಾಕಾತಾಳಿಯೋ ಅಥವಾ ರಾಮನ ಶಾಪವೋ ಗೊತ್ತಿಲ್ಲ, congress ಒಂದು ದೊಡ್ಡ ಅಪಘಾತಕ್ಕೆ ಎದುರಾಗಿದೆ. ರಾಮ ಮಂದಿರದ ಉದ್ಘಾಟನೆ ಆದ ಎರಡೇ ದಿನಕ್ಕೆ ಇಂಡಿ ಮೈತ್ರಿಕೂಟ ಒಡೆದು ಚೂರ್ ಚೂರಾಗಿ ಹೋಗಿದೆ. ಒಂದ್ ಕಡೆ ದೀದಿ, ಇನ್ನೊಂದ್ ಕಡೆ bhagavantsinghmann Rahul ಗಾಂಧಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಹೊರಟು ಹೋಗಿದ್ದಾರೆ. ಬಹಳ ದಿನದಿಂದ ದೀದಿ ಹಾಗೂ congress ನಡುವೆ ಕಿರಿಕ್ ನಡೀತಾನೆ ಇತ್ತು. ಅಂತಿಮವಾಗಿ ಮಮತಾ ಬ್ಯಾನರ್ಜಿ ನಾವು ಸ್ವಾತಂತ್ರ್ಯವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿ ಮೈತ್ರಿಯನ್ನ ಮುರಿದುಕೊಳ್ತಾರೆ. ಇತ್ತ panjabನಲ್ಲೂ ಅದೇ ಪ್ರಾಬ್ಲಮ್. ಆಪ್ congress ಜೊತೆ ಹೊಂದಿಕೆ ಆಗದೆ ಕೈ ಬಿಟ್ಟು ಹೋಗಿದೆ. rahulgandhi ಅವರಿಗೆ ಆ ರಾಮನ ಶಾಪವೇ ಅನ್ಸುತ್ತೆ ಇದು. ಎಲ್ಲ ಒಟ್ಟಾಗಿ ಮೋದಿಯನ್ನ ಎದುರಿಸೋದೇ ಕಷ್ಟ. ಒಟ್ಟಾಗಿ ಹೋದಾಗ್ಲೇ bjp ಒಂದು ಪಕ್ಷ ಮುನ್ನೂರ ಮೂರು ಸ್ಥಾನಗಳನ್ನ ಗೆದ್ದಿತ್ತು. ಮೈತ್ರಿ ಪಕ್ಷಗಳನ್ನ ಸೇರಿಸಿದ್ರೆ ಮುನ್ನೂರ ಐವತ್ಮೂರು. ಅವಾಗಿನ ಯು ಪಿ ಎ ಗೆದ್ದಿದ್ದು ಕೇವಲ ತೊಂಬತ್ತೇ ಕ್ಷೇತ್ರ. ಹೀಗಿರುವಾಗ ಎಲ್ಲ ಒಬ್ಬೊಬ್ರೆ ಕೈಕೊಟ್ಟು ಹೋದ್ರೆ ತೊಂಬತ್ತಿದ್ದಿದ್ದು ಒಂಬತ್ತಾದ್ರೂ ಆಶ್ಚರ್ಯ ಇಲ್ಲ. ಮುನ್ನೂರ ಐವತ್ಮೂರು ಇದ್ದ ಎನ್ ಡಿ ಎ ನಾಲ್ನೂರು ಕ್ರಾಸ್ ಆಗಿ ರೆಕಾರ್ಡ್ ಕೂಡ ಮಾಡಬಹುದು. rahulgandhi ಅವರೇ, ಸಿದ್ದರಾಮಯ್ಯ ಅವರು ಬುದ್ಧಿವಂತರು. ಜೈ ಶ್ರೀರಾಮ್ ಅಂತ ಕರ್ನಾಟಕದಲ್ಲಿ ಇರುವ ಒಂದು ಸೀಟನ್ನ ಉಳಿಸ್ಕೊಳ್ಳಕ್ಕೆ ಹೊರಟಿದ್ದಾರೆ. ಆದ್ರೆ ನೀವು ಇದ್ದ ನಲ್ವತ್ತೈದು ಸೀಟನ್ನ ಕಳ್ಕೊಳ್ಳೋಕೆ ಹೊರಟಿದ್ದೀರಾ. All the very best Mister Rahul Gandhi.
T V Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.